Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡನಡ್ಕ. ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಬಂಧಿಸಲು ಬಂದಿದ್ದು ಹತ್ತರಷ್ಟು ಪೊಲೀಸ್ ವಾಹನಗಳು, ಐವತ್ತರಷ್ಟು ಪೊಲೀಸ್ ಸಿಬ್ಬಂದಿ. ಆ ಸೀನನ್ನ ನೋಡಿದ್ರೆ ವೀರಪ್ಪನನ್ನೋ ದಾವೂದ್ ಇಬ್ರಾಹಿಂನನ್ನೋ ಹಿಡಿಯಲು ಪೊಲೀಸರು ಬಂದಂಗಿತ್ತು. ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯನ್ನ ಅವಹೇಳನ ಮಾಡಿದ್ದಾರೆ ಎಂಬ ಪ್ರಕರಣದಲ್ಲಿ ಕ್ರಮ ಕೈಗೊಳ್ಳಲು ಇಂತಹ ಹೈಡ್ರಾಮಾ ಮಾಡ್ಬೇಕೇನ್ರಿ? ತಿಮರೋಡಿ ಇವತ್ತು ಅರೆಸ್ಟ್ ಆಗಿದ್ದು ಅವಹೇಳನ ಮಾಡಿರೋ ಕೇಸಲ್ಲಿ. ಇಲ್ಲಿ ಅವಹೇಳನ ಮಾಡಿರೋ ಕೇಸಲ್ಲಿ ಪೊಲೀಸರು ಎಲ್ಲರನ್ನೂ ಅರೆಸ್ಟ್ ಮಾಡ್ತಾರೆ ಎಂದಾದ್ರೆ ಡೈಲಿ ಹತ್ತಾರು ಜನರನ್ನಾದರೂ ಅರೆಸ್ಟ್ ಮಾಡಬೇಕಾಗತ್ತೆ. ಆದ್ರೆ ಅರೆಸ್ಟ್ ಆಗಿದ್ದು ತಿಮರೋಡಿ ಮಾತ್ರ. ನಮಗೆ ಇಲ್ಲಿ ಅರ್ಥವಾಗದ ವಿಷಯ ಅಂದ್ರೆ, ಕರ್ನಾಟಕದಲ್ಲಿರೋದು Congress ಸರ್ಕಾರ, ಸಿದ್ದರಾಮಯ್ಯ ಅದರ ಮುಖ್ಯಮಂತ್ರಿ. ಆ ಸಿದ್ದರಾಮಯ್ಯರನ್ನ ದಿನಾಲು ಅವಹೇಳನ ಮಾಡುವವರಿದ್ದಾರೆ, ಸಿದ್ದರಾಮಯ್ಯರನ್ನ ಕೆಟ್ಟ ಕೊಳಕ ಭಾಷೆಯಲ್ಲಿ ಬೈಯುವವರಿದ್ದಾರೆ, ಸಿದ್ದರಾಮಯ್ಯ ಹಿಂದೂಗಳನ್ನ ಕೊಲೆ ಮಾಡಿದ್ದಾರೆ ಎಂದು ಅಪಪ್ರಚಾರ ಮಾಡಿದವರು ಇದ್ದಾರೆ. ಅವರು ಯಾರನ್ನೂ ಇಲ್ಲಿನ ಪೊಲೀಸರು ಈವರೆಗೆ ಬಂಧಿಸಿಲ್ಲ. ಹಾಗೆ ಖರ್ಗೆ ಅವರನ್ನ ಅವಮಾನಿಸಿ ಅವಹೇಳನ ಮಾಡಿದವರು ಇಲ್ಲಿದ್ದಾರೆ. Congress ಸಿನ ಪರಮೋಚ್ಚ ನಾಯಕರಾದ Sonia Gandhi ಮತ್ತು Rahul Gandhi ಅವರನ್ನೂ ಬಿಡದೆ ಅವಹೇಳನ ಮಾಡಿದವರು ಇದ್ದಾರೆ. ಅವರನ್ನ ದಿನಾಲು ನಿಂದನೆ ಮಾಡೋದನ್ನೇ ಕಾಯಕ ಮಾಡಿಕೊಂಡಿರುವ ಜನರು ಇಲ್ಲಿದ್ದಾರೆ. ಆದರೆ ಅಂತಹವರನ್ನ ಕರ್ನಾಟಕದ Congress ಸರ್ಕಾರದ ಅಧೀನದಲ್ಲಿರೋ ಪೊಲೀಸರು ಒಮ್ಮೆಯೂ ಬಂಧಿಸುವ ಮನಸ್ಸು ಮಾಡಿಲ್ಲ. ಸಿದ್ದರಾಮಯ್ಯರನ್ನಾಗ್ಲಿ, Rahul Gandhi ಅವರನ್ನಾಗ್ಲಿ, ಖರ್ಗೆ ಅವರನ್ನಾಗ್ಲಿ ಯಾರಾದರೂ ಅವಹೇಳನ ಮಾಡಿದ್ರೆ ಅದನ್ನ Congress ಸರ್ಕಾರದ ಅಡಿ ಕೆಲಸ ಮಾಡೋ ಪೊಲೀಸರು ಸಹಿಸಿಕೊಳ್ತಾರೆ. ಆದರೆ BJP ಯ ನಾಯಕರನ್ನ ಅವಹೇಳನ ಮಾಡಿದ್ರೆ ಇಲ್ಲಿನ ಪೊಲೀಸರು ಅದನ್ನ ಸಹಿಸಿಕೊಳ್ಳೋದಿಲ್ಲ. ಅವರು ದಂಡು ಕಟ್ಟಿಕೊಂಡು ಬಂದು ಆರೋಪಿಯನ್ನ ಬಂಧಿಸ್ತಾರೆ. ಇವತ್ತು ಧರ್ಮಸ್ಥಳ ಪಕ್ಕದ ಉಜಿರೆಯ ಬಳಿಯ ತಿಮರೋಡಿ ಎಂಬಲ್ಲಿ ನಡೆದಿದ್ದು ಅದೇ. BJP ಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರನ್ನ ಅವಹೇಳನ ಮಾಡಿರುವ ಆರೋಪದ ಪ್ರಕರಣದಲ್ಲಿ ತಿಮರೋಡಿ ಅವರನ್ನ ಬಂಧಿಸಲು ದೂರದ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಠಾಣೆಯ ಪೊಲೀಸರು ಹೋಗಿದ್ದರು. ಒಂದು ಸಾಧಾರಣ ಪ್ರಕರಣದಲ್ಲಿ ಸಾಮಾನ್ಯ ವ್ಯಕ್ತಿಯನ್ನ ಬಂಧಿಸಲು ಹೋಗಿದ್ದು ಸುಮಾರು ಹತ್ತರಷ್ಟು ಪೊಲೀಸ್ ವಾಹನಗಳು ಮತ್ತು ಐವತ್ತರಷ್ಟು ಪೊಲೀಸ್ ಸಿಬ್ಬಂದಿ. ಇದನ್ನೆಲ್ಲ ನೋಡುವಾಗ ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗಿಂತ, Congress ರಾಷ್ಟ್ರೀಯ ಅಧ್ಯಕ್ಷ ಖರ್ಗೆ ಅವರಿಗಿಂತ, Rahul Gandhi, Sonia Gandhi ಅವರಿಗಿಂತ BJP ಯ ನಾಯಕ ಬಿ ಎಲ್ ಸಂತೋಷ್ ಹೆಚ್ಚು ಪವರ್ಫುಲ್ ಇದ್ದಾರೆ ಅಂತ ಅನ್ಸುತ್ತೆ. ಹಾಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯವರ Congress ಸರ್ಕಾರ ಇದೆಯಾ ಅಥವಾ BJP ಯ ಬಿ ಎಲ್ ಸಂತೋಷ್ ಅವರ ಅಣತಿಯಂತೆ ನಡೆಯುವ ಸರ್ಕಾರ ಇದೆಯಾ ಅನ್ನೋ ಅನುಮಾನ ನಮಗೆ ಬರ್ತಾ ಇದೆ. ಇವತ್ತಿನ ಘಟನೆಯನ್ನ ನೋಡಿದ ಮೇಲೆ ಎಂಥವರಿಗೂ ಈ ಅನುಮಾನ ಬಂದೇ ಬರುತ್ತೆ.
ನಿಮಗೆ ಗೊತ್ತಿದೆ, ಧರ್ಮಸ್ಥಳ ಗ್ರಾಮದಲ್ಲಿ ಆಗಸ್ಟ್ ಆರರಂದು ಯೂಟ್ಯೂಬ್ ಮಾಧ್ಯಮದ ಪ್ರತಿನಿಧಿಗಳ ಮೇಲೆ ಐವತ್ತು ಜನರ ಗುಂಪು ಹಲ್ಲೆ ನಡೆಸಿತ್ತು. ಆ ಹಲ್ಲೆಕೋರರು ಸ್ಥಳೀಯರೇ ಆಗಿದ್ರು. ಆದರೂ ಧರ್ಮಸ್ಥಳದ ಪೊಲೀಸರು ಹಲ್ಲೆಕೋರನ್ನ ಬಂಧಿಸುವ ಕೆಲಸ ಮಾಡಿರಲಿಲ್ಲ. ಒಂದಿಬ್ಬರನ್ನ ಬಂಧಿಸಿ ಸುಮ್ಮನಾಗಿದ್ರು. ಆದ್ರೆ ದೂರದ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಪೊಲೀಸರು ಇವತ್ತು ದಂಡು ಕಟ್ಟಿಕೊಂಡು ಬಂದು ಧರ್ಮಸ್ಥಳ ಪಕ್ಕದ ಉಜಿರೆಗೆ ಬಂದು ದಾವೂದ್ ಇಬ್ರಾಹಿಂನನ್ನ ಹಿಡಿಯೋ ರೇಂಜ್ಗೆ ಕಾರ್ಯಾಚರಣೆಯನ್ನ ಮಾಡಿದ್ರು. ಅದು ಕೂಡ BJP ನಾಯಕರೊಬ್ಬರನ್ನ ತಿಮರೋಡಿ ಅವಹೇಳನ ಮಾಡಿದ್ದಾರೆ ಎಂಬ ಕೇಸಲ್ಲಿ ಇಷ್ಟೆಲ್ಲ ಹೈಡ್ರಾಮಾ ನಡೆದಿರೋದು. ಇಲ್ಲಿ ಅವಹೇಳನ ಮಾಡಿರೋ ಎಷ್ಟು ಕೇಸ್ಗಳಿಲ್ಲ ಹೇಳಿ? ಆದ್ರೆ ಅದ್ಯಾವ ಪ್ರಕರಣದಲ್ಲಿ ಇಂತಹ ಕ್ರಮಗಳು ಆಗಿಲ್ಲ. ಕೇವಲ ಬಿ ಎಲ್ ಸಂತೋಷ್ ಅವರನ್ನು ಅವಹೇಳನ ಮಾಡಿದ್ದಾರೆ ಎಂಬ ಆರೋಪದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಇಲ್ಲಿ ಸಿದ್ದರಾಮಯ್ಯ ಅವರನ್ನ ಕೊಲೆಗಡುಕ ಅಂತ ಹೇಳಿದವರಿದ್ದಾರೆ, ಖರ್ಗೆ ಅವರನ್ನ ಅವಹೇಳನ ಮಾಡಿದವರಿದ್ದಾರೆ, Sonia Gandhi ಮತ್ತು Rahul Gandhi ಅವರನ್ನ ಹೀನಾಮಾನವಾಗಿ ನಿಂದಿಸಿ ಅಪಮಾನಿಸಿದವರಿದ್ದಾರೆ. ಆದ್ರೆ ಅವರ್ಯಾರನ್ನು ಕರ್ನಾಟಕದ Congress ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡೋ ಪೊಲೀಸರು ಬಂಧಿಸಲ್ಲ. ಆದ್ರೆ ಬಿ ಎಲ್ ಸಂತೋಷ್ ವಿರುದ್ಧ ಕಿಡಿಕಾರಿದ್ರು ಎಂಬ ಕಾರಣಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿಯ ಬಂಧನ ಆಗುತ್ತೆ ಎಂದಾದ್ರೆ ಕರ್ನಾಟಕದಲ್ಲಿ ಬಿ ಎಲ್ ಸಂತೋಷೇ ಹೆಚ್ಚು ಶಕ್ತಿಶಾಲಿ ಅಂತ ಭಾವಿಸ್ಬೇಕಾಗತ್ತೆ. ಇಲ್ಲಿನ ಪೊಲೀಸರು ಸಿದ್ದರಾಮಯ್ಯರನ್ನ ಕೇರ್ ಮಾಡಲ್ಲ ಅಂತ ಅನ್ಸುತ್ತೆ, ಆದ್ರೆ ಬಿ ಎಲ್ ಸಂತೋಷ್ ಅವರನ್ನ ತುಂಬಾ ಕೇರ್ ಮಾಡ್ತಾರೆ ಅಂತಾನೂ ಅನಿಸ್ತಾ ಇದೆ. ಇಲ್ಲಾಂದ್ರೆ ಈ ತರ ಆಗೋಕೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ. ಪೊಲೀಸರ ಕಾನೂನು ಕ್ರಮಗಳು ಯಾಕೆ ಈ ರೀತಿ ತಾರತಮ್ಯದಿಂದ ಕೂಡ್ತಿರ್ತೋ ಗೊತ್ತಿಲ್ಲ. ಒಂದು ಸಾಧಾರಣ ಕೇಸ್, ಬೇಲೆಬಲ್ ಕೇಸ್ ಅದು. ವಿಚಾರಣೆಗೆ ನೋಟಿಸ್ ಕೊಟ್ಟ ಮೇಲೆ ವಿಚಾರಣೆಗೆ ಹಾಜರಾಗಲು ಒಂದು ವಾರ ಎರಡು ವಾರಗಳ ಸಮಯಾವಕಾಶವೂ ಇದೆ. ಅಲ್ಲದೆ ತಿಮರೋಡಿ ಅವರು ವಿಚಾರಣೆಗೆ ಹಾಜರಾಗಲು ಸಮಯಾವಕಾಶವನ್ನು ಕೂಡ ಕೇಳಿದ್ದಾರೆ. ಆದ್ರೆ ಅದ್ಯಾವುದಕ್ಕೂ ಅವಕಾಶ ಕೊಡದೆ ಏಕಾಏಕಿ ಪೊಲೀಸರ ಪಡೆ ಬಂದು ಇಷ್ಟೆಲ್ಲ ಹೈಡ್ರಾಮಾ ಯಾಕೆ ಮಾಡಬೇಕಿತ್ತು ಗೊತ್ತಿಲ್ಲ. ಪೊಲೀಸರು ಇಂತಹ ಪ್ರಕರಣಗಳಲ್ಲಿ ಕಠಿಣ ಕ್ರಮ ಕೈಗೊಳ್ತಾರೆ ಅಂದ್ರೆ ಎಲ್ಲರ ಮೇಲೂ ಇಂತಹದ್ದೇ ಕ್ರಮ ಕೈಗೊಳ್ಬೇಕಲ್ಲ. ಬೆಳ್ತಂಗಡಿಯ ಪೊಲೀಸ್ ಠಾಣೆಗೆ ನುಗ್ಗಿ ಧಮಕಿ ಹಾಕಿದವರನ್ನು ಹೀಗೆ ಅರೆಸ್ಟ್ ಮಾಡಬೇಕಿತ್ತಲ್ಲ. ಸಿಎಂ ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಹಿಂದೂಗಳ ಕೊಲೆ ಮಾಡಿದ್ದಾರೆ ಎಂದು ಅಪಪ್ರಚಾರ ಮಾಡಿದವರನ್ನು ಅರೆಸ್ಟ್ ಮಾಡಬೇಕಿತ್ತಲ್ಲ. ಧರ್ಮಸ್ಥಳದಲ್ಲಿ ನಾವು ನುಗ್ಗಿ ಹೊಡಿತೇವೆ ಅಂತ ಬೆದರಿಕೆ ಹಾಕಿದವರನ್ನು ಬಂಧಿಸಬೇಕಿತ್ತಲ್ಲ. ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ನುಗ್ಗಿ ಹೊಡಿತೇವೆ ಅಂತ ಬೆದರಿಕೆ ಹಾಕಿದವರನ್ನು ಜೈಲಿಗೆ ಅಟ್ಬೇಕಿತ್ತಲ್ಲ. ಧರ್ಮಸ್ಥಳದ ಸುತ್ತಮುತ್ತ ಮಸೀದಿಗಳನ್ನ ತೋರಿಸಿ ಅದರ ಬಗ್ಗೆ ಅಪಪ್ರಚಾರ ಮಾಡಿ ಕೋಮು ಸಂಘರ್ಷ ಸೃಷ್ಟಿಸಲು ಮುಂದಾದವರನ್ನು ಅರೆಸ್ಟ್ ಮಾಡಬೇಕಿತ್ತಲ್ಲ. ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದವರನ್ನು ಅರೆಸ್ಟ್ ಮಾಡಬೇಕಿತ್ತಲ್ಲ. ಅದ್ಯಾವುದನ್ನು ಮಾಡದೆ ಕೇವಲ ಬಿ ಎಲ್ ಸಂತೋಷ್ ಅವರನ್ನ ಅವಹೇಳನ ಮಾಡಿದ್ದಾರೆ ಎಂಬ ಕೇಸಲ್ಲಿ ಮಾತ್ರ ಕ್ರಮ ಕೈಗೊಂಡ್ರೆ ಅದು ತಾರತಮ್ಯ ಅಲ್ವಾ? ಇಲ್ಲಿ ನಮಗೊಂದು ಡೌಟ್ ಇದೆ. ಅದೇನೆಂದ್ರೆ, ಮೊನ್ನೆ ವಿಧಾನಸಭೆ ಕಲಾಪದಲ್ಲಿ ಆಗಿರುವ ಮುಖಭಂಗಕ್ಕೆ ಸೇಡು ತೀರಿಸಿಕೊಳ್ಳಲು ತಿಮರೋಡಿ ವಿರುದ್ಧ ಕ್ರಮ ಆಯ್ತಾ ಅನ್ನೋದು ನಮ್ಮ ಸಂಶಯ.
ಮೊನ್ನೆ ಕಲಾಪದಲ್ಲಿ ತಿಮರೋಡಿ ಅವರ ಬಂಧನ ಮಾಡುವಂತೆ BJP ಕಡೆಯಿಂದ ಒತ್ತಾಯ ಕೇಳಿ ಬಂದಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಸಿಎಂ ಸಿದ್ದರಾಮಯ್ಯರನ್ನ ಕೊಲೆಗಾರ ಅಂದಿದ್ದಾರೆ. ಅವರನ್ನ ಅರೆಸ್ಟ್ ಮಾಡಬೇಕು ಅಂತ BJP ಶಾಸಕರು ಸದನದಲ್ಲಿ ಸರ್ಕಾರಕ್ಕೆ ದೂರು ನೀಡಿದ್ರು. ತಿರುಚಿದ ವಿಡಿಯೋ ನೀಡಿ ಬಂಧನಕ್ಕೆ ಆಗ್ರಹಿಸಿದ್ರು. ಅದನ್ನೇ ನಂಬಿದ್ದ ಗೃಹ ಸಚಿವರು ತಿಮರೋಡಿ ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದೇವೆ ಅಂದ್ಬಿಟ್ರು. ಬಳಿಕ ಅದು ಎಡಿಟ್ ವಿಡಿಯೋ ಅಂತ ಗೊತ್ತಾಯಿತು. ಸಿದ್ದರಾಮಯ್ಯ ಕೊಲೆಗಾರ ಅಂದಿದ್ದು BJP ಶಾಸಕ ಹರೀಶ್ ಪೂಂಜಾ ಅನ್ನೋದು ಬಯಲಾಯಿತು. ಅಷ್ಟರಲ್ಲಿ BJP ಪಾಳಯಕ್ಕೂ ಮುಖಭಂಗ ಆಯಿತು, ಸರ್ಕಾರಕ್ಕೂ ಮುಖಭಂಗ ಆಯಿತು. ಅದರ ಸೇಡು ತೀರಿಸಿಕೊಳ್ಳಲೆಂದೇ ಇವತ್ತು ತಿಮರೋಡಿ ಮೇಲೆ ಇಂತಹ ಬಲವಂತದ ಕ್ರಮ ಕೈಗೊಂಡಿರಬಹುದಾ ಎಂಬ ಸಂಶಯವೂ ಬರ್ತಾ ಇದೆ. ಹಾಗೆ ಸೌಜನ್ಯ ಪರವಾದ ಹೋರಾಟವನ್ನ ಹತ್ತಿಕ್ಕಲು ಹೀಗೆ ಮಾಡಿರಬಹುದಾ ಎಂಬ ಅನುಮಾನವೂ ಕಾಡ್ತಾ ಇದೆ. ಒಂದು ವೇಳೆ ಪ್ರಭುತ್ವ ಹೀಗೆ ಒಬ್ಬರನ್ನ ಗುರಿ ಮಾಡಿ ದಮನ ಮಾಡಲು ಮುಂದಾಗೋದಾದ್ರೆ ಅದು ಖಂಡಿತ ಉಲ್ಟಾ ಹೊಡೆಯುತ್ತೆ. ಇವತ್ತು ಅದರ ಝಲಕ್ ಕೂಡ ಕಂಡು ಬಂದಿದೆ. ಮಹೇಶ್ ಶೆಟ್ಟಿ ತಿಮರೋಡಿಗೆ ವ್ಯಾಪಕ ಜನ ಬೆಂಬಲ ವ್ಯಕ್ತವಾಗಿದೆ. ಅವರನ್ನ ಉಜಿರೆಯಿಂದ ಬ್ರಹ್ಮಾವರದ ತನಕ ಕರೆದುಕೊಂಡು ಹೋದ ದಾರಿಯುದ್ದಕ್ಕೂ ಜನರ ಬೆಂಬಲ ಸಿಕ್ಕಿದೆ. ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಿಸಿ ಅವರು ನಡೆಸ್ತಾ ಇರುವ ಹೋರಾಟಕ್ಕೂ ಈಗ ಜನ ಬೆಂಬಲ ಹೆಚ್ಚಾಗ್ತಾ ಇದೆ. ಇದು ಸೇಡಿನ ಕ್ರಮ ಎಂಬ ಭಾವನೆ ಜನರಲ್ಲಿದೆ. ಸರ್ಕಾರ ಮತ್ತು ಪೊಲೀಸರು ಯಾರದೋ ಪರವಹಿಸಿ ಈ ರೀತಿ ಕ್ರಮ ಕೈಗೊಂಡಿದ್ದಾರೆ ಎಂಬ ಭಾವನೆಯೂ ವ್ಯಕ್ತವಾಗ್ತಾ ಇದೆ. ಪೊಲೀಸರ ಕಾನೂನು ಕ್ರಮಗಳು ಹೀಗೆ ತಾರತಮ್ಯದಿಂದ ಕೂಡಿದ್ರೆ ಜನರ ಸಂಶಯ, ಅಪನಂಬಿಕೆ ಹೆಚ್ಚಾಗ್ತದೆಯೇ ವಿನಃ ಕಡಿಮೆಯಂತೂ ಆಗೋದಿಲ್ಲ. ಇದರಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರೇ ಹೊರತು ಬೇರೇನೂ ಲಾಭ ಇಲ್ಲ. ಸ್ವತಃ Congress ಕಾರ್ಯಕರ್ತರೇ ಇದು ಸರಿಯಾದ ಕ್ರಮವಲ್ಲ ಅಂತಿದ್ದಾರೆ. ಸಿದ್ದರಾಮಯ್ಯರನ್ನ ನಿಂದಿಸಿದವರನ್ನ ಸುಮ್ಮನೆ ಬಿಟ್ಟವರು, Congress ಇನ ಉನ್ನತ ನಾಯಕರನ್ನ ಅವಹೇಳನ ಮಾಡಿದವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದವರು BJP ನಾಯಕರ ಪ್ರಕರಣದಲ್ಲಿ ಈ ರೀತಿ ವರ್ತಿಸಿದ್ದಕ್ಕೆ ಸ್ವತಃ Congress ವಲಯದಲ್ಲಿ ಅಪಸ್ವರಗಳು ಕೇಳಿ ಬರ್ತಾ ಇದೆ. Congress ನಾಯಕರನ್ನ ಅವಹೇಳನ ಮಾಡಿದವರನ್ನ ಅರೆಸ್ಟ್ ಮಾಡಿದ ಬಳಿಕ BJP ನಾಯಕರ ಕಡೆಗೆ ನೋಡಿದ್ರೆ ಸಾಕು ಅಂತ ಅವರೇ ಹೇಳ್ತಾ ಇದ್ದಾರೆ. ಈ Congress ಸರ್ಕಾರ ಜನರ ಅಂತರಂಗವನ್ನ ಅರಿಯದಿದ್ದರೂ ಪರವಾಗಿಲ್ಲ, Congress ಕಾರ್ಯಕರ್ತರ ಬಹಿರಂಗ ಧ್ವನಿಗಳಿಗಾದರೂ ಕಿವಿ ಕೊಡಬೇಕು. ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಿಸಿ ನಡೀತಾ ಇರುವ ಪ್ರಕರಣದಲ್ಲಿ ನಿಷ್ಪಕ್ಷಪಾತವಾಗಿ ನಡೆದುಕೊಳ್ಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.